ರಾಹುಲ್ ಗಾಂಧಿ ಅವರವಾಗಲೂ ಕಾನ್ಸ್ಟಿಟ್ಯೂಷನ್ ಅನ್ನು ಹಿಡ್ಕೊಂಡಿದ್ದಾರೆ ಅವರಿಗೆ ಕಾನ್ಸ್ಟಿಟ್ಯೂಷನ್ ಬುಕ್ ಕೂಡ ಬೆಲ್ಲದವರು ಬೈಬಲಲ್ಲಿ ಕಾಣ್ತಂದ್ರೆ ಮತ್ತು ಅವರಿಗೆ ಸ್ವಲ್ಪ ಕೇಳ್ಬೇಕು ನೀವು ನನಗೆ ಈಗ ಅವರು ಮಾಡಲಿಕ್ಕೆ ಅವ್ರಿಗೆ ಇದೆ ಮಾಡಲಿ ಬಟ್ ಈಗ ಮೋದಿ ಸಾಹೇಬರು ಮಾಡಿದ ಬಗ್ಗೆ ಏನು ಸ್ವಲ್ಪ ಮಾತಾಡ್ತಾರೆ ನೀಟ್ ಬಗ್ಗೆ ಅವೆಲ್ಲ ಮಾತನಾಡ್ತಾರೆ ಇಪ್ಪತ್ತೈದು ಲಕ್ಷ ಸ್ಟೂಡೆಂಟ್ಸಿಗೆ ಆಲ್ ಓವರ್ ಇಂಡಿಯಾ ಏನಾಗೈತೆ ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಅದ್ರ ಬಗ್ಗೆ ಮಾತಾಡಕ್ಕೆ ಕೇಳ್ರಿ ಯಾವುದು ಏನು ಎಲೆಕ್ಷನ್ ಬಾಂಡ್ ಆಯ್ತಲ್ಲ ಎಲೆಕ್ಷನ್ ಬಾಂಡ್ ಬಗ್ಗೆಯೂ ಸ್ವಲ್ಪ ಮಾತಾಡಕ್ಕೆ ಕೇಳ್ರಿ ಸೊ ಇಂಥ ವಿಚಾರಗಳು ಕೂಡ ಮಾತನಾಡ್ಬೇಕು ಅವ್ರು ಯಾಕಂದರೆ ಭಾಳ ಯೂಶ್ವಲಿ ಈಸ್ ಅ ವೆರಿ ಒನ್ ಗುಡ್ ಫ್ರೆಂಡ್ ಆಫ್ ಮೈಂಡ್ ಬಟ್ ಇಂಥ ವಿಚಾರ ಕೂಡ ಮಾತನಾಡಿದ್ರೆ ಒಳ್ಳೇದು ಅಂತ ಈಗ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಇಷ್ಟು ದಿವಸ ಬಿಟ್ಟು ಇವತ್ತೇ ಬೈಬಲ್ ಕಾಣ್ತದಂದ್ರೆ ಮತ್ತು ಇವ್ರ ಏನೇ ಇರಬೇಕು ಇವರಿಗೆ ಇವರಿಗೆ ಬೈಬಲ್ ಅಂತಂದ್ರೆ ಇವರು ಇವ್ರ ಕಣ್ಣೇ ಚರ್ಚೆ ವಿಚಾರ ಮಾಡಬೇಕಾಗ್ತದೆ ಅಂತ ಈ ಸಂದರ್ಭ ಕೇಳಿ ಸರ್ಕಾರದಿಂದ ಎಷ್ಟು ಅನುದಾನ ಬಂದಂತೆ ಅದ್ರ ಬಗ್ಗೆ ಕೇಳೋಕೆ ಹೇಳ್ರಿ ಫಸ್ಟು ಆಯಿತು ರಾಜ್ಯ ಸರ್ಕಾರದಾಗಿರಲಿ ಕಳೆದ ಹತ್ತು ವರ್ಷದಿಂದ ಕೇಂದ್ರ ಸರ್ಕಾರದಿಂದ ಎಷ್ಟು ಅನುದಾನ ಬಂದತ್ತೆ ಅಂತ ಅದ್ರ ಬಗ್ಗೆ ಹೇಳಿ ಅಲ್ಲ ಆರೋಪ ಮಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ ಯಾಕಂದ್ರೆ ಅವ್ರು ಯಾಕಂದ್ರೆ ಬಿಜೆಪಿಯವರು ಹೊಸದ ಅಲ್ಲ ಆರೋಪ ಮಾಡೋದ್ರಲ್ಲಿ ಸಹಜವಾಗಿ ಆರೋಪ ಮಾಡೇ ಅದೆಲ್ಲ ಇನ್ನು ಹೊಸದಲ್ಲಲ್ಲ ನಮಗೆ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ನೆಟ್ ಸುವರ್ಣ ನ್ಯೂಸ್